ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ welcome. ಇವತ್ತು ನಾ ಮಾಡ್ತಿರುವಂಥ ಒಂದು ವಿಡಿಯೋ ಮತ್ತೆ ಒಂದು link to QR code create ಮಾಡ್ತಾ ಇದ್ದೀವಿ ಒಂದು app ಮುಖಾಂತರ. ಈ ಒಂದು QR ಕೋಡ್ನ ನಾವು ವಾಟ್ಸಪ್ದಲ್ಲಿ ಮತ್ತು ಅದರ್ ಪ್ಲಾಟ್ಫಾರ್ಮ್ನಲ್ಲಿ ನಾವು ಶೇರ್ ಮಾಡ್ಬೋದು. QR ಕೋಡಿಂದ ನಾವು ನಮ್ಮ ಚಾನಲ್ಗೆ ಬರುವಂಥ ಒಂದು ಲಿಂಕ್ನ ಕ್ರಿಯೇಟ್ ಮಾಡ್ತಾ ಇದ್ದೀವಿ, ಒಂದು QR code photos. Okay, ಇಲ್ಲಿ ನೋಡ್ತಾ ಇದ್ರೆ ಫೋಟೋ ಬರ್ತಾ ಇದೆ. ನಾನು ಒಂದು ಮಾತು ಏನು ಹೇಳಬೇಕಂತ ಇದ್ದೀನಿ, ನೀವು ನಿಮ್ಮ ಒಂದು ಯೂಟ್ಯೂಬಿನ ಲಿಂಕ್ ಶೇರ್ ಮಾಡಿ ರೀಚನ್ನು ಕಮ್ಮಿ ಮಾಡ್ಕೊತಾ ಇದ್ದೀರಿ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಕ್ಲಿಯರ್ ಕಟ್ ಆಗಿ ಹೇಳಬೇಕಾಗಿದ್ದು, ನಿಮ್ಮವರಿಗೆ ನೀವು ಲಿಂಕನ್ನು ಶೇರ್ ಮಾಡಕ್ಕೆ ಹೋಗಬೇಡಿ. ನೀವು ವಿಡಿಯೋ ಮಾಡ್ತಾವ್ರೆ ತಾನೇ ಎಲ್ಲರೂ ಹೋಗಿ ಮುಟ್ಟತ್ತೆ. ಇನ್ನೊಂದು ಏನಪ್ಪಾ ಅಂದ್ರೆ, ನೀವು ಲಿಂಕೆ ಶೇರ್ ಮಾಡ್ಬೇಕಂತ ಇದ್ರೆ ನಿಮ್ಮ ಒಂದು ಕ್ಯಾಟಗರಿ ಯಾವುದು ಏನಂತ ಮೊದಲು ನಿಮ್ಮ ಒಂದು ಗುರುತಿಸಿಕೊಂಡು ಆಮೇಲೆ ಅವರಿಗಷ್ಟೇ ಕಳಿಸಿ. ಓಕೆ, ನಿಮ್ಮ ಒಂದು ಎಡಿಟಿಂಗ್ ಇದ್ದರೆ ಅವರು ಎಡಿಟಿಂಗ್ ಕಲಿತಾ ಇದ್ದರೆ ಅವಾಗ ಏನೈತಿ ನಿಮ್ಮ ಒಂದು ಫೋಟೋನ ಅವರು ನಿಮ್ಮ ಒಂದು ವಿಡಿಯೋನ ಒಂದು ಅವರಿಗೆ ಲಿಂಕನ್ನು ಕಳಿಸಿ. ಮತ್ತೆ ಲಿಂಕ್ ನೀವು ಕಳಿಸಿದ್ರೆ ಒಂಥರ ಆಗ್ತಾ ಇದೆಯಲ್ಲ. ಆದರೂ ಕೂಡ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಒಂದು QR ಕೋಡ್ನ ಕ್ರಿಯೇಟ್ ಮಾಡೋದು ಒಂದು app ಮುಖಾಂತರ ಹೇಗೆ ಅಂತ ಈ ಒಂದು ವಿಡಿಯೋದಲ್ಲಿ ನೋಡೋಣ ಬನ್ನಿ. ಆದ್ರೆ ಈ ಒಂದು ವಿಡಿಯೋನ ಚಾಲು ಮಾಡೋಣ. ಓಕೆ, ನಾವು ಇವಾಗ ಸಿಂಪಲ್ ಆಗಿ ಹೇಳಬೇಕಾಗಿದ್ದು ಏನಪ್ಪಾ ಅಂದ್ರೆ, ನಮ್ಮ ಒಂದು ಪ್ಲೇ ಸ್ಟೋರ್ನಲ್ಲಿ ನಾವು ಹೊಡಿತಾ ಇದ್ದೀವಿ QR code tiger. Okay, tiger. Okay, ಇಲ್ಲಿ ನಾವು ನೋಡ್ಬೋದು, ನಾವು ಡೌನ್ಲೋಡ್ ಮಾಡಿದ್ವಿ. ಸಿಂಪಲ್ ಆಗಿ ನಾವು ಡೌನ್ಲೋಡ್ ಮಾಡಿದ್ವಿ. ಇಲ್ಲಿ ನೋಡಬಹುದು ನಮ್ಮ ಒಂದು app ಮುಖಾಂತರ ನಾವು QR ಕೋಡ್ನ ಹೇಗೆ URL ಮತ್ತು ವೈಫೈ, MP3, Facebook ಎಲ್ಲ ಥರ ಇದಾವೆ. ಇದರಲ್ಲಿ ಯಾವ ಏನೆಲ್ಲ ಎಲ್ಲ ಇದಾವೆ. ಮತ್ತೆ ನಮ್ಮ ಒಂದು ಯೂಟ್ಯೂಬ್ ಇದೆ ನೋಡಿ, ಇನ್ಸ್ಟಾಗ್ರಾಮ್ ಇದೆ, ಎಲ್ಲ ಥರ ಇಲ್ಲಿ ನಾವು ನೋಡ್ಬೋದು URL. Okay, ನಮಗೆ ಬೇಕು ಇವತ್ತಿಗ ಹೀಗೆ ನಮಗೆ ಬೇಕಾಗಿರೋಂಥ ಏನಪ್ಪಾ ಅಂದ್ರೆ ಒಂದು ಲಿಂಕನ್ನು ನಾವು ನೋಡಿ, ಯೂಟ್ಯೂಬ್ ಇದೆ, ಯೂಟ್ಯೂಬನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ನಮ್ಮ ಒಂದು ಏನು ಯೂಟ್ಯೂಬ್ URL ನ ಕಾಪಿ ಮಾಡಿ ಇಲ್ಲಿ ನಾವು ಸೆಂಡ್ ಮಾಡೋಣ. URL ನಮಗೆ ಎಲ್ಲಿ ಸಿಗುತ್ತೆ ಅಂದ್ರೆ ನಮ್ಮ ಒಂದು ಯೂಟ್ಯೂಬ್ದಲ್ಲಿ ಹೋಗಿ, ಯೂಟ್ಯೂಬ್ದಲ್ಲಿ ಚಾನಲ್ ಇರುತ್ತೆ, ಚಾನಲ್ ಅನ್ನು ಓಪನ್ ಮಾಡಿ. ಚಾನಲ್ ಅನ್ನು ಓಪನ್ ಮಾಡಿದರೆ ನಮಗೆ ಇಲ್ಲಿ ಸಿಗುವಂತ ಒಂದು ಲಿಂಕ್ ಅನ್ನು ಶೇರ್ ಮಾಡಿ ಇಲ್ಲಿ ನಾವು ಕಾಪಿ ಮಾಡ್ಬೋದು. ಕಾಪಿ ಮಾಡಿದ ತಕ್ಷಣ ಇಲ್ಲಿ ಹೋಗಿ ನಾವು ಹಾಕ್ತಾ ಇದ್ದೀವಿ ನಮ್ಮ ಒಂದು QR code. Okay, ಬನ್ನಿ ಹಾಗಾದ್ರೆ ನಾವು ಜನರೇಟರ್ QR ಕೋಡ್ನ ಕಂಟಿನ್ಯೂ ಮಾಡೋಣ. ಹೀಗೆ ಓಕೆ, ಇಲ್ಲಿ ನಮಗೆ ಯಾವ ತರ QR code ನಮಗೆ ಬೇಕಂತ ನಮಗೆ ಒಂದು ತೋರಿಸ್ತಾ ಇದೆ. ಇಲ್ಲಿ ನಾವು ಚೂಸ್ ಮಾಡ್ಕೋಬಹುದು, ಬೇರೆ ಬೇರೆ ತರ ಒಂದು QR code ಇಲ್ಲಿ ಇದಾವೆ. ಓಕೆ, ದಪ್ಪಗಾಗಿ ಬೇಕು, ತೆಳ್ಳಗಾಗಿ ಬೇಕು, ಚಿಕ್ಕ ಚಿಕ್ಕಾಗಿ ಬೇಕು, ಇದೇ ನಮಗೆ ಬೇಕಾಗಿದ್ದು, ಇದೇನ ಇರಲಿ ಅಂತೇಳಿ ನಾವು ವಿಚಾರ ಮಾಡ್ತಾ ಇದೀವಿ. ನಮ್ಮ ಒಂದು ಡೌನ್ಲೋಡ್ ಫಾರ್ ಫ್ರೀ ಇದೆ. ಓಕೆ, ಫ್ರೀಯಲ್ಲಿ ನಾವು ಕ್ಲಿಕ್ ಮಾಡೋಣ. ಇವಾಗ ನಮ್ಮ ಒಂದು ಏನು QR code ಇದೆ ನಮ್ಮ ಒಂದು ಫೋಟೋನಲ್ಲಿ ಬಂತು. ಓಕೆ, ನಮ್ಮ ಒಂದು ಮೊಬೈಲ್ದಲ್ಲಿ ಒಂದು ಫೋಟೋ ಆಗಿ ಬಂತು. ಮತ್ತೆ ಇದೇ ತರ ನಾವು ಮುಂದೆ ಈಸಿ ಅಂತ ನೋಡ್ಬಿಟ್ರೆ ಬೇರೆ ಬೇರೆ ತರ QR code ನಮಗೆ ಇಲ್ಲಿ ಸಿಗ್ತಾ ಇದಾವೆ. ಓಕೆ ನೋಡಿ, ಆ ಮೂಲೆ ಮೂಲೆಯಲ್ಲಿ ಒಂದು ರೌಂಡ್ ಚೌಕ್ ಇತ್ತಲ್ಲ, ಇವಾಗ ರೌಂಡ್ ಆಯ್ತು. ಓಕೆ ನೋಡಿ, ಇದೇ ತರ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಮಾಡ್ಕೋಬಹುದು. ಲೋಗೋ ಕೂಡ ನಾವು ಇಡ್ಬೋದಂತ, ಲೋಗೋ ಕೂಡ ಫೋಟೋಸ್ ಇದೆ. ಫೋಟೋನ ನಾವು ಕ್ಲಿಕ್ ಮಾಡಿದರೆ ಈ ಒಂದು ಕಾಪಿ ಲಿಂಕ್ ಆಯಿತು. ಇಲ್ಲಿ ನಾವು ನೋಡ್ಬೋದು ನಮ್ಮ ಒಂದು ಲೋಗೋ ಕೂಡ ಕನೆಕ್ಟ್ ಆಗ್ತಾ ಇದೆ. ಓಕೆ, ನಾವು ಕಾಪಿ ಅಪ್ಲೋಡ್. ಓಕೆ, ನಮ್ಮ ಒಂದು ಲೋಗೋ ಕೂಡ ಇಲ್ಲಿ ನಮಗೆ ಬಂತು. ಓಕೆ, ನೋಡಬಹುದು ನಾವು ಇಲ್ಲಿ ನಮ್ಮ ಒಂದು QR code ಮೇಲೆಗಡೆ ನಮ್ಮ ಒಂದು ಫೋಟೋನು ಕೂಡ ಬಂದಿದೆ. ಮತ್ತೆ ಕಲರ್ ಕೂಡ ನಾವು ಇಲ್ಲಿ ಚಾಯ್ಸ್ ಮಾಡ್ಕೋಬಹುದು. ನಮಗೆ ಯಾವ QR ಕೋಡಲ್ಲಿ ಯಾವ ಕಲರ್ ಬೇಕಂತ ನಾವು ನೋಡ್ಬೋದು. ನಮ್ಮ QR ಕೋಡೇ ಬರ್ತಾ ಇಲ್ಲ, <laughs> ನೋಡೋಣ. Okay, colour wise colour different different ಕಲರಿಂದ ನಾವು ಇಲ್ಲಿ ಕ್ರಿಯೇಟ್ ಮಾಡ್ಕೋಬೋದು. ಓಕೆ, ನೋಡಿ ಇಲ್ಲಿ ನಾವು ನಮ್ಮ ಒಂದು QR code ಮತ್ತು ಒಂದು ನೀಲಿ ಮತ್ತು ಒಂದು ಕೆಂಪ ಮಾಡಿದ್ವಿ. ಓಕೆ, ಇದನ್ನು ನಾವು ಸೇವ್ನು ಕೂಡ ಮಾಡ್ಕೋಬೋದು. ನಮ್ಮ ಒಂದು ಫೋಲ್ಡರ್ದಲ್ಲಿ ಬಂತು, ಸೇವ್ ಆಯಿತು. ಓಕೆ, ಬೇಡ ನಮಗೆ ಲೋಗೋ ಅಂದರೆ ಇಲ್ಲಿ ರಿಜಿಸ್ಟರ್ ಮಾಡಿ ಮತ್ತು ಇಲ್ಲಿ ಒಂದು ಡಿಫ್ರೆಂಟ್ ಆದ ಒಂದು ಇರಲಿ, ಇದು ಅಂತ ಮಸ್ತ್ ಇದೆ. ಮತ್ತು ಇದನ್ನು ನಾವು ಮತ್ತೆ ಕೂಡ ಸೇವ್ ಮಾಡ್ಬೋದು. ಇನ್ನೊಂದು ಏನು ಹೇಳ್ಬೇಕಂದ್ರೆ ಈ ಒಂದು QR code ನಾವು ಹೇಗೆ ಓಪನ್ ಮಾಡಬೇಕು ನಮ್ಮ ಒಂದು ಚಾನಲ್. ಓಕೆ, ಬನ್ನಿ ಹಾಗಾದರೆ ತೋರಿಸ್ತಾ ಇದ್ದೀನಿ. ನಮ್ಮ ಒಂದು ಯಾವುದೇ ಒಂದು ಸ್ಕ್ಯಾನರ್, ಓಕೆ ಸ್ಕ್ಯಾನರ್ ಅಲ್ಲ, ಏನಂತಾರಲ್ಲ, ಓಕೆ ಹೇಳ್ತೇನೆ, ಸ್ಕ್ಯಾನ್ QR ಅಂತ ಇರುತ್ತೆ, ಅಲ್ಲಿ ಹೋಗಿ ನಾವು ಓಪನ್ ಮಾಡ್ಬೋದು. ಓಕೆ, ಇಲ್ಲ ನಮ್ಮ ಒಂದು ಲೋಗೋನ ಕ್ಲಿಕ್ ಮಾಡಿಬಿಟ್ರೆ ನೋಡಿ ಓಪನ್ ಲಿಂಕ್ ಅಂತ ಬಂತು. ಓಪನ್ ಲಿಂಕ್ ಮಾಡಿಬಿಟ್ರೆ ಖಲಾಸ್, ನಮ್ಮ ಒಂದು ಚಾನಲ್ ನಮ್ಮ ಕೈಯಲ್ಲಿ ಇದೆ ನೋಡಿ. ಓಕೆ, ಇನ್ನೊಂದ್ಸಲಿ ಹೇಳಬೇಕಾಗಿದ್ದು ನಿಮಗೆ ಏನಪ್ಪಾ ಅಂದ್ರೆ ನಾವು QR code ಹೇಗೆ ಓಪನ್ ಮಾಡಬೇಕು ನಮ್ಮ ಒಂದು ಚಾನಲ್ ಅಂದ್ರೆ ನಾವು ಸ್ಕ್ಯಾನ್ QR ಅಂತ ಇರುತ್ತೆ. ಯಾವುದೇ ಒಂದು ಆ್ಯಪ್ನಲ್ಲಿ ಹೋಗಲಿ, ಯಾವುದೋ ಒಂದು ಪ್ಲಾಟ್ಫಾರ್ಮ್ನಲ್ಲಿ ಹೋಗಲಿ, ಒಂದು QR code ಇರತ್ತಿಲ್ಲ, ಅಲ್ಲಿಂದ ನಾವು ಓಪನ್ ಮಾಡ್ಬೋದು. ನಾವು ಒಂದು ಓಪನ್ ಮಾಡಿದ್ವಿ, ಇನ್ನೊಮ್ಮೆ ತೋರಿಸ್ತಾ ಇದ್ದೀನಿ. ಓಕೆ, ಇಲ್ಲೇ ನಾವು ನೋಡ್ಬೋದು. ಓಕೆ, ಕ್ಯಾನ್ಸಲ್ ಮಾಡೋಣ. ನೋಡಿ, ಫೋನ್ಪೇನ ನಾನು ಓಪನ್ ಮಾಡಿದೆ. ಓಪನ್ ಮಾಡಿದ ತಕ್ಷಣ ಸ್ಕ್ಯಾನ್ ಎನಿ QR code ಅಂತ ಬಂತು. ಫೋಟೋನ ಅಪ್ಲೋಡ್ ಮಾಡೋದಂತ ಬಂತು. ನಾವು ಫೋಟೋನ ಕ್ಲಿಕ್ ಮಾಡಿಬಿಟ್ರೆ ಇಲ್ಲಿ ನಮಗೆ ಲಿಂಕನ್ನು ಕ್ಲಿಕ್ ಮಾಡೋದಕ್ಕೆ ಹೇಳ್ತಾ ಇದೆ, ಕಾಪಿ ಮಾಡೋದಕ್ಕೆ ಹೇಳ್ತಾ ಇದೆ, ಓಪನ್ ಲಿಂಕ್ ಅಂತ ಹೇಳ್ತಾ ಇದೆ. ಓಪನ್ ಲಿಂಕ್ ಮಾಡಿಬಿಟ್ವಿ. ಓಕೆ, ಓಪನ್ ಲಿಂಕ್ ಮಾಡಿದ್ಮೇಲೆ ಇಲ್ಲಿ ನಮಗೆ ಬಂತು ನಮ್ಮ ಚಾನಲ್. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮತ್ತು ಕೂಡ ಡಿಫ್ರೆಂಟ್ ವಿಡಿಯೋಗೆ ಇದೇ ಥರ ಒಂದು ಅಮೇಜಿಂಗ್ ವಿಡಿಯೋಗೆ ಮತ್ತು ಇದೇ ಥರ ಒಂದು ಮೋಟಿವೇಶನ್ ವಿಡಿಯೋಗೆ ಸಖತ್ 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 ವಿಡಿಯೋನ ಕ್ರಿಯೇಟ್ ಮಾಡಬೇಕಂತ ಇದ್ದೀನಿ ಅಷ್ಟೇ. ಓಕೆ, ಬನ್ನಾಗಾದರೆ ಸಿಗ್ತೀನಿ ಬೇರೆದಲ್ಲಿ ಇದೇ ಥರ ಒಂದು ಅಮೇಜಿಂಗ್ ವಿಡಿಯೋಗೆ. ನೀವು ಮಾಡಬೇಕಾಗಿದ್ದು ಸಬ್ಸ್ಕ್ರೈಬ್, ಶೇರ್, ಕಾಮೆಂಟ್. ಬನ್ನಿ, ಬಾಯ್ ಬಾಯ್ ಬಾಯ್.